ನಟರಾಜಗೌಡರ ಸಮಯ ಕಡಿಮೆ ಇದೆ ದಯವಿಟ್ಟು ಹೇಳಿ ನಾನು ಹೋಗಿ ಮತಪತ್ರದಲ್ಲಿ ಮತ ಹಾಕಿ ಬಂದ್ರೆ ನಾನು ಹಾಕಿರುವ ಮತ ನಾನು ಹಾಕಿರುವ ಪಕ್ಷಕ್ಕೆ ಹೋಗಿದೆ ಅಂತ ಹೆಂಗೆ ಕನ್ಫರ್ಮ್ ಮಾಡ್ಕೊತೀರಿ ಹೆಂಗೆ ಕನ್ಫರ್ಮ್ ಪತ್ರ ನಿಮ್ಮ ಕಣ್ಣು ಮುಂದೆ ಇರುತ್ತೆ ಚಿಹ್ನೆಗಳು ನಿಮ್ಮ ಕಣ್ಣು ಮುಂದೆ ಇರುತ್ತೆ ಮುದ್ರೆ ಒತ್ತೋದು ನೀವು ಕಣ್ಣು ಮುಂದೆ ನೀವೇ ಒತ್ತೀರಾ ಹಾಗಾಗಿ ನಿಮಗೆ ಅದನ್ನು ನೀವು ಐದು ಸೆಕೆಂಡ್ ಇಟ್ಕೊಂತೀರಾ ಹತ್ತು ಸೆಕೆಂಡ್ ವಿ ವಿವಿ ಪ್ಯಾಟ್ ತರ ಐದು ಸೆಕೆಂಡು ಏಳು ಸೆಕೆಂಡ್ ಫಿಕ್ಸ್ ಏನ್ ಆಗಿರಲಿಲ್ಲ ನೀವು ಮತ ಇಲ್ಲಿ ಒತ್ತಿತ್ತೀರಾ ವಿ ಪ್ಯಾಟ್ ಎಲ್ಲ ಬಿದ್ದಿರ್ತದೆ ಏಳು ಸೆಕೆಂಡಲ್ಲಿ ಬಿದ್ದೋಗಿರ್ತದೆ ನೀವು ನೋಡೋದೊಳಗೆ ಮಿಷಿನ ಕನೆಕ್ಟ್ ಮಾಡಿ ನೋಡೋರೊಳಗೆ ಅದೆಲ್ಲ ಹೋಗಿರ್ತದೆ ಇದು ಹಂಗಲ್ಲ ನೀವು ಕಣ್ಣಲ್ಲಿ ನೋಡ್ತೀರಾ ನೀವು ಅದು ಮರ್ಚಿ ನೀವು ಅದಕ್ಕೆ ಮತ ಪೆಟ್ಟಿಗೆಗೆ ಹಾಕ್ತೀರಾ ಇದು ಅವ್ರ ದಾಖಲೆ ಅದೊಂದು ನಿಮಗೆ ಕರೆಕ್ಟ್ ಅನ್ನಿಸ್ತದೆ ಅಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇದೆ ಯಾಕಂದರೆ ಫಿಸಿಕಲ್ ಡಾಕ್ಯುಮೆಂಟ್ ಅದು ಯಾವುದೇ ಮತದಾರ ತಾನು ಹಾಕಿದ್ದು ತನ್ನ ನಂಬಿಕೆ ಇರ್ತದೆ ತಾನು ಹಾಕಿದ ಮೇಲೆ ವಿಶ್ವಾಸ ಇರುತ್ತೆ ಹಾಗಾಗಿ ಅವನು ನಿರಾಳವಾಗಿ ಮರುಮತ ಮೊದಲು ಅಭ್ಯರ್ಥಿಗಳಿಗೆ ಡೌಟ್ ಇದ್ದಾಗ ನಿಮಿಷ ಟೆಕ್ನಾಲಜಿನ ಜನ ಮತದ ವಿಷಯದಲ್ಲಿ ಹೋಗಲಿ ದುಡ್ಡಿನ ವಿಷಯದಲ್ಲಿ ನಂಬ್ತಾ ಇದ್ದಾರೆ ಏನೋ ಸ್ಕ್ಯಾನ್ ಮಾಡಿ ಒಂದು ಲಕ್ಷ ರೂಪಾಯಿ ನಾನು ನಿಮಗೆ ಕಳಿಸಿದ್ರೆ ನನ್ನ ಅಕೌಂಟ್ಗೆ ಬಂದಿದೆ ಬಿಡು ಅನ್ನೋ ನಂಬಿಕೆಯಲ್ಲಿ ಒಂದು ಲಕ್ಷ ರೂಪಾಯಿ ವಸ್ತುನ ಅಂಗಡಿಯನ್ನು ಕೊಟ್ಟು ಕಳಿಸ್ತಾನೆ ಹಾ ಸರಿ ಫಿಸಿಕಲ್ ಆಗಿ ಎಣಿಸಿ ಕೊಡ್ಲಿಲ್ಲ ಅವ್ನು ದುಡ್ಡನ್ನ ಇವನು ಎಣಿಸಿ ತಗೊಳ್ಳಿಲ್ಲ ಮೊಬೈಲ್ ಅಲ್ಲಿ ಸ್ಕ್ರೀನ್ ತೋರಿಸ್ತಾನೋ ಅಷ್ಟಕ್ಕೆ ನನ್ನ ಅಕೌಂಟಿಗೆ ದುಡ್ಡು ಬಂದಿದೆ ಅಂತ ನಂಬಿಕೊಂಡು ವ್ಯವಹಾರ ಮಾಡುವಂತ ಈಗಿನ ಕಾಲದಲ್ಲಿ ನೀವು ಯಾವುದೋ ಬಟನ್ ಒತ್ತಿಬಿಟ್ರೆ ಅಲ್ಲಿಗೆ ಹೆಂಗೆ ಹೋಯ್ತು ಅನ್ನೋದು ಏನು ಗ್ಯಾರಂಟಿ ಅಂತ ಕೇಳ್ತಿದ್ದೀರಿ ನೀವು ನೋಡ್ರಿ ಆ ಅನುಮಾನ ಇಡೀ ದೇಶ ಜನತೆಗೆ ಬಂದಿದೆ ನಮಗೂ ಬಂದಿದೆ ಆಯ್ತಾ ನೀವು ದೇಶದ ಜನರನ್ನ ಕೇಳಿ ದೇಶದ ಜನರನ್ನ ನೋಡಿ ಶೀಲ್ಡ್ ದೆಹಲಿನಲ್ಲಿ ವಿಧಾನಸಭೆ ಒಳಗನೆ ಆಪ್ ಸರ್ಕಾರ ಪ್ರಯತ್ನ ಮಾಡಿತ್ತು ಇದು ಯಾಕಂದ್ರೆ ಇ ವಿ ನ ಹ್ಯಾಕ್ ಮಾಡಬಹುದು ಇದು ಸರಿ ಅಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ ಅದನ್ನ ಹ್ಯಾಕ್ ಮಾಡಿ ಮಾಡಿದ್ರಿ ಕೇಳಿ ಅದು ಅವ್ರ ನಂಬಿಕೆ ಇಲ್ಲ ಪ್ರಯತ್ನ ಮಾಡಿದ್ರು ಯಾಕೆ ನಂಬಿಕೆ ಮಾಡಿ ಯಾಕೆ ಪ್ರಯತ್ನ ಮಾಡಿದ್ರು ಜನತೆಗೆ ಅದನ್ನ ಪ್ರೂವ್ ಮಾಡಿ ತೋರ್ಸಕ್ಕೆ ಪ್ರೂವ್ ಮಾಡಿ ತೋರ್ಸಕ್ ಆಗಿಲ್ಲ ಬಟ್ ಜನತೆಗೆ ಅನುಮಾನ ಇದೆ ಜನತೆಗೆ ಇವಾಗಲು ಅನುಮಾನ ಇದೆ ಬಿಜೆಪಿ ನಾಯಕರು ಇಲ್ಲೂ ನಿಮಿಷ ಬಿಜೆಪಿ ಬಿಜೆಪಿಯವ್ರಿಗೂ ಅನುಮಾನ ಇದೆ ಅವ್ರಲ್ಲಿ ಬೇರೆ ತರ ಮಾತಾಡ್ಬೋದು ಆದ್ರೆ ಆದರೆ ಆದರೆ ಯಾಕಂದ್ರೆ ಮತ ವಿದ್ಯುನ್ಮಾನ ಮತಯಂತ್ರಕ್ಕಿಂತ ಮತಪತ್ರ ಜನತೆಗೆ ನಂಬಿಕೆ ಮತ್ತೆ ವಿಶ್ವಾಸವನ್ನ ಮೂಡಿಸ್ತದೆ ಪಾರದರ್ಶಕವಾಗಿರ್ತದೆ ಹಾಗಾಗಿ ನಾವು ಮತಪತ್ರವನ್ನೇ ಯಾವತ್ತು ಇಷ್ಟಪಡ್ತೀವಿ ಅದನ್ನ ಮುಂದುವರಿಸಲಿಕ್ಕೆ ಇಡೀ ದೇಶದ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ ಬಿಜೆಪಿ ಒಪ್ಲಿ ಒಬ್ಬರಲ್ಲಿ ಬಿಜೆಪಿ ಯಾವ ರೀತಿ ಅನುಮಾನ ಬರೋದ್ರಲ್ಲಿ ಅವರು ಯಾವ ಅಧಿಕಾರ ಡಿಸಿಎಂ ಕೇಳ್ತಾ ಅಂದ್ರೆ ನೀವು ಏನು ಬೂತ್ ಕ್ಯಾಪ್ಚರಿಂಗ್ ಅಂತ ಇತ್ತಲ್ಲ ನಮ್ಗೆ ಮುಂದೆ ಇದನ್ನ ನೀವು ಪ್ರಿವೆಂಟ್ ಮಾಡ್ತೀನಿ ಅಂತ ನನ್ಗೆ ಇ ವಿ ಇವಿಎಂ ತಂದಿದ್ದು ನಮ್ ಯಾಕೆ ತಂದಿದ್ದು ಇ ಇವಿಎಂ ತಂದಿದ್ದು ಹೋಗಿ ಹೋಗಿ ಒಂದ್ ನಿಮಿಷ ಸರ್ ಟೆಕ್ನಾಲಜಿ ಟೆಕ್ನಾಲಜಿ ಅಂತ ಲೋಪ ಇದೆ ಬೆಸ್ಟ್ ಕಾಂಗ್ರೆಸ್ ಆಫ್ ಪ್ರೋಗ್ರೆಸ್ ಅನ್ನೋದು ದಿನಾ ದಿನ ಅದು ಪ್ರೂವ್ ಹಾಕೊಂಡ್ ಬರ್ತಾ ಇರುತ್ತೆ ಯಾಕೆ ನೋಡಿ ಮತ ಮತ ಕಳ್ತದ ನಡೀತಿದ್ದೆ ಮತಪತ್ರಗಳಲ್ಲಿ ಸರ್ ಹೋಮ್ ಹೇಳ್ತೀನಿ ಸಿದ್ದರಾಮಯ್ಯವರದ್ ಹೇಳಿದ್ ಹೇಳಿ ದಯವಿಟ್ಟು ನಾವೆಲ್ಲ ಹೇಳ್ತಾ ಇರೋದು ಕಾಂಗ್ರೆಸ್ ಸೆಲ್ಫ್ ಗೋಲ್ ಮಾಡಿದಲ್ಲಿ ಒಂದು ಪಂಟ್ರಾಗ ಹೋಗಿದ್ದಾರೆ ಪರಮೇಶ್ವರ್ ಅವರು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ ಮುಂಚೆ ಎಲ್ಲ ಹಿಂಗಾಗ್ತಾ ಇತ್ತು ಹಂಗಂದ್ರೆ ನೀವು ಕರ್ನಾಟಕದಲ್ಲಿ ತರೋದಕ್ಕೆ ನಿಮ್ಗೆ ಏನ್ ಇಷ್ಟ ಇದೆ ಇವಾಗ ಅಂದ್ರೆ ಅದೇ ಒಂದು ಜಂಗಲ್ ರಾಜು ಅದೇ ಒಂದು ಬ್ಯಾಲೆಟ್ ಪೇಪರ್ ಕಲ್ತನ ಮಾಡೋದು ಯಾವ ದೇಶ ಯಾವ ನಮ್ಮ ರಾಜ್ಯ ಐ ಟಿ ಟೆಕ್ನಾಲಜಿಯಿಂದ ಇಟ್ಕೊಂಡು ಮುಂದೆ ಹೋಗ್ತಾ ಇದೆಯೋ ಮತ್ತೆ ಇನ್ನೊಂದು ಬಾರಿ ಇಷ್ಟ ಇ ವಿಎಂ ಇಸ್ ನಾಟ್ ಹ್ಯಾಕಬಲ್ ಇವಿಎಂ ಡಸ್ ನಾಟ್ ಹ್ಯಾವ್ ಹ್ಯಾಕಬಲ್ ಸಿಸ್ಟಮ್ಸ್ ಇನ್ ಇಟ್ ಅದನ್ನ ತಿರ್ಗಾ ತಿರ್ಗಾ ಪ್ರೂವ್ ಮಾಡಿದರೆ ಸುಪ್ರೀಂ ಕೋರ್ಟ್ ಅವ್ರು ಹೇಳಿ ನೀವ್ ಏನೇ ಪ್ರಶ್ನೆ ತೆಗೆದ್ರು ಈ ವಿಷಯದ ಬಗ್ಗೆ ಕಾಂಗ್ರೆಸ್ ಇದರಲ್ಲಿ ಫೇಲ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಯಾಕೆಂದ್ರೆ ಅವರು ಕರ್ನಾಟಕವನ್ನ ಬಲಿ ಕೊಡ್ತಾ ಇದ್ದಾರೆ ಈ ವಿಷಯದಲ್ಲಿ ಅಷ್ಟೇ ನೀವು ಯಾಕಿದೀನಿ

ಎಲ್ಲರೂ ರಾಜಕೀಯ ರಾಜಕಾರಣದಲ್ಲಿದ್ದಾಗ ಎಲ್ಲ ಪಕ್ಷಗಳು ರಾಜಕಾರಣನೇ ಮಾಡೋದು ಅದರಲ್ಲಿ ರಾಜಕೀಯದಿಂದ ಹೊರತುಪಡಿಸಿ ಯಾರು ಇರಲ್ಲ ಅದು ಎಲ್ರಿಗೂ ಗೊತ್ತಿರೋಂಥ ವಿಚಾರ ಹೌದು ನಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಅವರಿಗೆ ಇದ್ರ ಬಗ್ಗೆ ದೇಶಾದ್ಯಂತ ಪ್ರೊಟೆಸ್ಟ್ ಮಾಡ್ಕೊಂಡು ಓಡಾಡ್ತಿದ್ರು ಅವರು ಖುಷಿಗೋಸ್ಕರ ಮಾಡ್ತಿದೀವಿ ಅಂತ ನೀವ್ ಹೇಳಿದ್ರು ಅದರಲ್ಲೇನು ನಾವು ಹೇಳಕ್ಕಾಗಲ್ಲ ನಿಮ್ಮ ಅಂಡರಲ್ಲಿದೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಿಮ್ಮ ಅಂಡರ್ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಸರ್ ಹ್ಯಾಕ್ ಮಾಡೋದು ಇವೆಲ್ಲ ಕಾನ್ಸೆಪ್ಟ್ ಇದೆಯಲ್ಲ ಮಾಡೋದಾಗಿದ್ರೆ ಒಬ್ಬೊಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ಇದ್ದಾರಲ್ಲ ಸರ್ ಅಲ್ಲೋಗಿ ಖರ್ಚು ಮಾಡೋದ ಒಂದಿಷ್ಟು ತಗೊಂಡು ನಂದು ಒಂದು ಸ್ವಲ್ಪ ಹ್ಯಾಕ್ ಮಾಡಿ ನಾನು ಗೆತ್ಕೊಂಡು ಬರ್ತೀನಿ ಅಂದಿರೋರು ಕಟು ಸತ್ಯ ಇದು ಕಟು ಸತ್ಯ ನಾನು ಹೇಳ್ತಿರೋದು ಯಾಕೆಂದರೆ ಯಾವತ್ತು ಜನರು ಸರ್ ಇವತ್ತು ಹಂಗಂತ ಹೇಳಬಾರ್ದು ಅಪ್ಪರ್ ಕ್ಲಾಸು ಲೋವರ್ ಕ್ಲಾಸ್ ಅದು ಇದು ಅಂತಲ್ಲ ಹಳ್ಳಿಲಿರೋ ರೈತರು ನಮ್ಮಲ್ಲಿ ನಾವು ಜಮೀನು ಕೆಲಸಕ್ಕೆ ಬರೋರು ಇವತ್ತು ಸ್ಮಾರ್ಟ್ ಫೋನ್ ಇಟ್ಕೊಂಡು ಅವರು ಆಪ್ರೇಟ್ ಮಾಡ್ತಾರೆ ಹಾಗಂತ ಇ ವಿ ಎಮ್ಮಲ್ಲಿ ಅಲ್ಲಿ ನಿಮಗೆ ಬ ತಪ್ಪು ಕಾಣಿಸ್ತಿದೆ ಬ್ಯಾಲೆಟ್ ಪೇಪರಲ್ಲಿ ಸರಿ ಬೇಡ ನೀವು ಹೇಳಿ ರಾಜಕೀಯ ಮಾಡ್ತಿದ್ದೀವಿ ಇದು ನಮ್ಮ ಕೈಯಲ್ಲಿದೆ ಇದು ಪಾರ್ಲಿಮೆಂಟ್ ಸೆಂಟ್ರಲ್ಲಿತ್ತು ಇತ್ತು ನಾವು ಮಾಡೋಕ್ಕಾಗಲಿಲ್ಲ ಅಂತ ಒಪ್ಕೊಳ್ಳಿ ಅದನ್ನು ಬಿಟ್ಟು ನೀವು ಸುಮ್ಮನೆ ಒಂದೊಂದು ಸ್ಟೋರಿಗಳು ಹೇಳ್ತಿರಲ್ಲ ಜನರು ಕದರಿಲ್ಲ ಇವಾಗಲೂ ನಟರಾಜ್ ಕೊಡಿ அட்ராஜ் ನಗರಾಜ್ ಗೌಡ್ರಿ ನೀವೇ ಹೇಳಿದ್ದು ಇವಿಎಂ ಬಿಟ್ಟು ಮತಪತ್ರಗಳಿಗೆ ಮರಳುವ ಮೂಲಕ ಪ್ರಜಾಪ್ರಭುತ್ವವನ್ನು ಇನ್ನಷ್ಟು ಗಟ್ಟಿ ಮಾಡ್ತಾ ಇವಿಎಂ ನಿಂದ ಮತ್ತೆ ಬ್ಯಾಲೆಟ್ ಪೇಪರ್ಗೆ ಮತಪತ್ರಗಳಿಗೆ ಹೋಗುವುದರಿಂದ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ ಅನ್ನೋದು ಅನ್ನೋದಾದ್ರೆ ಪ್ರಜಾಪ್ರಭುತ್ವವನ್ನು ಪೊಳ್ಳು ಮಾಡಿದ ಪಾಪ ಯಾರಿಗೆ ತಟ್ಟಬೇಕು ಮುಗಿಸ್ತಾ ಇದ್ದೀನಿ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾ ನೆಟ್ ಸುವರ್ಣ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ